ತೆಗಿಯ ತೆಗಿಯ ತೆಗೆ. ಬುರೆ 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 ಕಪೂರ ಎಲ್ಲ ಕೊಡು ತಮ್ಮ, ಕಪೂರ ಕೊಡು ಕೊಡು, ಕಪೂರ. ಸಿಗಲ್ಲ ಹಿಂಗೆ. ಹಾಕ್ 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 ಹಾಕ್.
ಸ್ವಲ್ಪ ವೀಕ್ ಇದೆ, ಸ್ವಲ್ಪ slow.
ನನಗೆ ನೋಡಿ ಬಿಡುವ, ಇಲ್ಲ ಹಾಕು.
ಹಾಂ, Realme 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 Realme
ಹಾಕ್ ಹಾಕ್, ಬೇಗ ಹಾಕ್, ಬೇಗ ಹಾಕ್. ಇಲ್ಲ ಮರ, ಗಿರಾಕಿ ಗಿರಾಕಿ ಬರ್ತಾ ಇಲ್ಲಲ್ಲ ಯಾರು. ಸ್ವಾಹ ಓಂ ಸ್ವಾಹ
ವಾಪೆ ಹೋಗ್ತಾ
ಓ ಸ್ವಾಹ ಸ್ವಾಹ ಸ್ವಾಹ.
ಲೇಟ್ ಆಗುತ್ತೆ, ಲೇಟ್ ಆಗಿಬಿಡುತ್ತೆ.
ಗೊಬ್ಬರ ಇಲ್ಲ ಗೊಬ್ಬರ. ಸ್ವಾಹ.
ಸಮರ್ಪಯಾಮಿ.
ರೈತರ ನೀ ಹಾಕೋದಲ್ಲ ಅದ. ನಾ ಬಾಬಾನ, ನೀ ಬಾಬಾನ. ನೀನು ಸ್ವಲ್ಪ ಕೆಲಸ ಮಾಡಲ್ಲ ಸರಿ.
ಆಯ್ತಾ, ನಿಂದೆ ಕೆಂಪ.
ಹಾ, ಹಿಂದೆ ಕೆಂಪ ಎಲ್ಲ ಹಿಂದೆ ಇದೆ. ಒತ್ತಿ ಓದ್ತಿರಲ್ಲ ಮರ. ಅಶೋಕಲ್ಲ, ರಿಂಕಾಗಲ್ಲ, ರಿಂಕಿ ರಿಂಕಿನಾಗಲ್ಲ.
ನೀ ಸತ್ತವನು ಬೆಂಕಿ ನಾಗ್ಲದ್ಯಾ? ಬೆಂಕಿ ಮಾಡ ಬರಕಲ್ಲವ ಸತ್ತವ ಬಾಬಾ.
ಹಾ, ಮತ್ತೆ ಟಾಟಾ ಮಾಡ್ತೇನೆ.
ಏನ್ ಮಾಡ್ತೇನೋ? ಹಿಂಗಂದ್ರೇನು? ದೊಡ್ಡ ರಾಜ್ಯೋತ್ಸವ.
ಹಾ,
ಏಯ್, ಬೆಂಕಿ ಮತ್ತೊಂದು ಏನ್ ಸಿಕ್ಕ್ರೆ ಬಾರಿ ಎಂತಕ್ಕೆ ನೋಡಿ ಎಂತೇನೋ ಹಿಂಗೆ.
ಇಲ್ಲಿ ಯಾರು ಬರ್ತಿರಲ್ಲ ಗಿರಾಕಿ, ಯಾರು ಬರ್ತಿರಲ್ಲ ಗಿರಾಕಿ.
ಗಿರಾಕಿ ಯಾರು ಬರಲ್ಲ, ಬರಲ್ಲ ಬರಲ್ಲ.
ಗಿರಾಕಿ ಯಾರು ಬರ್ತಿರಲ್ಲ. ಕಾಲ್ ಮಾಡಿದ್ರೆ ಕಾಲ್ ಮಾಡ್ತೀನಿ. ಅದು ಕಾಲ್ ಬಂತ, ಕಾಲ್ ಒಂದು ಕಾಲ್ ಬಂತ, ಕಾಲ್ ಬಂತ, ಕಾಲ್.
ನೀ ಬಾಳ ಹಾಕೊಂಡ್ರಾಯ್ತಾ? ಎಲ್ಲ ಮಾತಾಡಕ್ ಆಗ್ತಲ್ಲ. ಒಂದಾಗ ಮಾಡ್ಯಾರ ನಾ ಬೇಡ ಇದಾಕು.
ಹಾ, ಹಲೋ. ಹಾ ಹಾ ಹಾ, ಕುತ್ಕೊಂಡಿರಿ.
ಏನ್ ಕಣ ಸತ್ತ ಸತ್ನ
ಹಾ, ಹೋಮ ಆಗ್ತಿದೆ, ಹೋಮ. ಹಾ, ಹೋಮ ಆಗ್ತಿದೆ, ಹೋಮ. ಏನ್ ಸಾರೆ ಸರಿಯ ಸ್ವಲ್ಪ ಏನ್ ಬಡ್ಬರ್ತಿದ್ಯಾ ಮರೆ, ತಲೆ ತಿಂದು ತೆಗಿತೀಯ. ಹಾ ಹಾ, ಬೇಗ ಬೇಗ ಕುತ್ಕೊಂಡ್ರಿ, ಕುತ್ಕೊಂಡ್ರಿ. ಹಾ, ಬೇಗ ಬೇಗ.
ಇದು ಹೊಡಿಸೋದು ಸತ್ನ ಸತ್ತ
ಹಾ, ಸತ್ ಸಾಯ್ಲಲ್ಲ ಮರೆ, ಬತ್ತ ಕಣವ.
ಏನ?
ಕಾರ ಮೇಲೆ ಕಣವ, ಬತ್ತ ಕಣ.
ನಾವು ಕದ ಅವನೇ ಬರ್ತಾನೆ ಇಲ್ಲೇ,
ಹಾ, ಬತ್ತ ಕಣ ಇಲ್ಲಿ.
ಅವನೇ ಬರ್ತಾನ. ದೊಡ್ಡ ಮಕ್ಕಳು, ದೊಡ್ಡ
ದೊಡ್ಡ ಹೋಮಕ್ಕಮ್ಮ, ಹೋಗಿ ಹೋಗ್ರಿ, ಹೋಗಿ ಹೋಗಿ.
ಅದು ತಿರ್ಸ್ಬೇಕು, ಇದು ತಿರ್ಸ್ಬೇಕು.
ಹೋಗಿ ಹೋಗ್ರಲ್ಲ, ಬೆಂಕಿ ಹಾಕ್ತೀವಿ ಹೋಗಿ ಕಡೆ.
ಇದು ಇದಕ್ಕ ಇದಕ್ಕ
ಇದೇನೋ ಕಾಯಿ ಬೇರೆಲ್ಲ ಕೂತಿ ಬಿದ್ದಲ್ಲ ಸಾಸಿದಾನ ಅದೇ ಮಣ್ಣಾಕ್ದ. ಅಯ್ಯಯ್ಯೋ,
ಇಲ್ಲೊಂದು ಬರ್ತಿತ್ತು ಗಿರಾಕಿ.
ಆ ಕೈ ಸುಟ್ಟಿದ್ದಾನೆ
ಏ ಗಿರಾಕಿ ಗಿರಾಕಿ ಮರ, ಗಿರಾಕಿ.
ಯಾಕೆ ಎಲ್ಲೋದು ಗೊತ್ತಿತ್ತ ಗಿರಾಕಿ? ಬಂತ್ ಬಂತ್ ಗಿರಾಕಿ ಬಂತ್.
ದೋಸ್ತ.
ಯಾವ ಮಾಡ್ಬೇಕಲ್ಲ, ಫಸ್ಟಿಗೆ ಕೈ ಮುಗಿದ್ಯಾ? ನಿಂಗ್ ನೋಡ್ಕೊಳ್ಳಿ ಗೊತ್ತಾಯ್ತು ಅವನಿಗೆ. ನೀ ಹೋಮ ಹಾಕ್ತಿ ಅವನಿಗೆ ಹೇಳಿ.
ಹಾ ಹಾ, ನಾನು ನೋಡ್ಕೊಂಡೆ, ಅಲ್ಲಿ ನೋಡ್ತೀವಿ ಬಿದ್ದೆ ಕ್ಯಾಮ್ರಿಗೆ.
ಮಾರೆ, ನಾನು ಅಂಕೋಲಾದಿಂದ ಬಂದಿದ್ದೆ. ಇವರಾಗ ಒಬ್ಬ ಎಕ್ಸಿಟ್ ಬಾಬಾ ಅಂತ ಒಬ್ಬ ಒಳ್ಳೆ ನೋಡ್ತಾನಂತೆ, ಎಕ್ಸಿಟ್ ಬಾಬಾ. ಆದ್ರೆ ಅವ್ರ ನಂಬರ್ ಗೊತ್ತಿಲ್ಲ ಮಾರೆ ನನಗೆ. ತಡಿ, ನಾವು ಇವರ ರಮೇಶ್ನಿಗೆ ಕಾಲ್ ಮಾಡ್ತೇವ, ಕ್ರಿಕೆಟರ್.
ಬಂದ್ ಬಾಬುನೇ ಬಟ್ ಮಾಡ್ತಾ ಬಿದ್ಯಾ?
ಏ, ಯಾರು ಫೋನ್ ನೋಡ್ತಿದ್ಯಾ?
ಹಲೋ,
ಓಯ್ ಓಯ್, ಇಲ್ಲಿ ಅಂಗಡಿ ಪಕ್ಕ ಇಲ್ಲಿ ತಾನಿದೆ, ಇಲ್ಲಿ ಕಣ್ ಕಾಣಿಸ್ತದೆ.
ಓಯ್ ಬಾಬಾ,
ನೀವಾ?
ಹಾ ಮತ್ತೆ
ಮಾರೆ,
ಕಣ್ಣಲ್ಲಿ ಹೇರ್ ತುಂಬಿಕೊಂಡಿದ್ಯಾ?
ನೀ ಮಾಡ್ತಿದ್ದೆ
ನಾ ಹೇರ್ ಕಣ್ಣಲ್ಲಿ ಹಾ ಹೇರ್ ತುಂಬಿಕೊಂಡೆ, ಇಲ್ಲಿ ಕಾಣದ ನಿಂಗಿದೆ. ಎಂತ ಇನ್ನೂ ಒಂದು ಸಣ್ಣ ಫೋನ್ ಇದೆ, ಇನ್ನೊಂದು ಫೋನ್ ಇದೆ.
ಎಲ್ಲ. ಅವ್ನಿಗೇನಾದ್ರು ಕೊಂಡಲ್ಲಿ ಹೊಡ್ಕೊಂಡು ಹೊಡಿತು, ಬೇಲಿ ದಾಟೋಗಿದ್ದ ಹಾಕೊಂಡ ತೇರ್ತಿ ಹೋಯ್ತು ಅವನಿಗ.
ಹಾ, ಅದೇ ಅದೇ.
ನಮಸ್ಕಾರ ನಮಸ್ಕಾರ.
ಹಾ, ಕೈ ಮುಗಿಬಿಡ, ಚಪ್ಪಲ ಕೈವೆ.
ನಾನು ಮಾರೆ, ನಾನು ಚಪ್ಪಲ್ ಅಲ್ಲಿ ಬಿಟ್ಟು ಬಂದೆ, ಮತ್ತೆ ಚಪ್ಪಲ್ ಅಂತ ಹೋಮ ಆಗ್ತಾ ಇದೀಯಾ?
ಅರೆ ಮರೆ, ಲುಂಗಿ ಇದಕ್ಕೆ ಹಾಕತ್ತೀಯ ಮರೆ?
ಆ
ಲುಂಗಿ ಹಾಕತ್ತೀಯ ಮರೆ? ಲುಂಗಿ ಇದಕ್ಕೆ ಹಾಕಿಯಾ?
ಏ ಸುಟ್ಟಿಕ್ಕಿದಲ್ಲ ಮಾರ್ಯ.
ಸ್ವಾಮಿ
ನಾ ಹೇಳ್ತೆ,
ಸ್ವಾಮಿ,
ಹಾ ಹೇಳಿ ಮುಂದೆ.
ನಾ ಹೇಳ್ತೆ.
ಕೇಳ್ಬೇಕು, ಕೇಳ್ಬೇಕು, ಪ್ರಶ್ನೆ ಕೇಳ್ಬೇಕು
ಏನು ಏನ್ ಮಾಡೋದು?
ಇದೆಲ್ಲ ಕುತ್ಕೊ. ಏ ಓಯ್ ಓಯ್,
ಬಡಿಸೋದು, ಕೊಳ್ಳೋದು ಹಾಕ್ತಿದ್ರೆ ಬೆಂಕಿ ಇಡ್ಸ ಮಾಡ್ಯಾನ ಇಡಿ.
ಸ್ವಲ್ಪ ಕೆಲಸ
ಸ್ವಾಮಿ.
ಹಾ
ನೋಡು, ನಾನು ಅಂಕೋಲ ಗೌಡ್ರ ಕೇಳ್ಕೊಂಡು ಬಂದಿದ್ದು ಮೂರು ವರ್ಷ ಆಯ್ತು.
ಹೇಳಿ.
ಒಳ್ಳೆ ನನಗೆ ಸರಿ ನನಗೆ ಪರಿಹಾರ ಕೊಡ್ತೀರಲ್ಲ ನೀವು?
ಹಾ ಕೊಡ್ತೇವೆ, ಹೇಳಿ. ಹಾ ಹೇಳಿ.
ಆಯ್ತು, ನಿಮ್ಮ ಬಗ್ಗೆ ನಾನು ಸುಮಾರು ಕೇಳ್ಕೊಂಡು ಬಂದೀನಿ.
ಹಾ, ನನ್ನ ಬಗ್ಗೆ ಏನು?
ಹೌದು, ಎಲ್ಲರೂ ಹೇಳ್ತಾರೆ ಒಳ್ಳೆನೂ ಅವನೇ, ಹಿಂದ್ಗಡೆ ಚೂರಿನೂ ಹಾಕ್ತಾನೆ ಅಂತ. ಅದೆಲ್ಲ ಸಾಯಿಲಿ.
ಆ ಥರ ಇಲ್ಲಪ್ಪ.
ಹಾ, ಒಳ್ಳೆ
ಸೂರ್ಯ ಆಗುದಿಲ್ಲ ಅವನು ಭೂತ, ದೊಡ್ಡ ವ್ಯಕ್ತಿ.
ಏನು ಏನು
ಹಾ ಏನಿಲ್ಲ, ಗಣವ ಪಾಪ ಚಂದ ಬಟ್ಟೆ ಚಂದ. ಹಾ ಗಣ ಬತ್ತ ಬಟ್ಟ ಮಸ್ತ. ಇವ ಇವ ಮಂತ್ರ ಹೆಂಗಾಗ್ತೆ ಅಂದ್ರೆ ಮಂತ್ರ ಅಲ್ಲ, ಲಾಸ್ಟ್ ಪಿಕ್ಚರ್ ಆಡರ್ ಹೇಳ್ಕೊತ್ಯ.
ನೋಡಿ,
ಏನಿಲ್ಲ. ಹಾ
ನಾ ಪ್ರಶ್ನೆ ಕೇಳೋ ಮುಂಚೆ ನಿನ್ ಕೇಳ್ತೀನಿ.
ಅದೇ ಸ್ವಲ್ಪ ನಿಂತ್ಕೊಳ್ಳ ಮರ.
ಹಾ ಏನ್ ಹೇಳು?
ಏ ಸ್ವಲ್ಪ ನಿಂತ್ಕೊಳ್ಳ, ನೀವು ಒದರ್ತೀವಿ ಬೇಡ.
ನಾ ಮತ್ತೆ ಕುತ್ಕೊಳ್ಳೋಣ.
ಇಲ್ಲಿ ಕುತ್ಕ, ಇಲ್ಲಿ ಕುತ್ಕ. ಎಲ್ಲಿಂದ ಕುತ್ಕೊಂಬಂದೆ?
ಪ್ರಶ್ನೆ ಕೇಳೋ ಮುಂಚೆ ನಿನ್ ಕೇಳ್ತೀನಿ.
ಹಾ
ನೀವು ಯಾರಿಗೆ ಇನ್ನೂರು ಮೋಸ ಮಾಡ್ಲಲ್ಲ?
ಯಾರು? ಅವ್ನು ಮೋಸ ಏನು ಮಾಡಕ್ ಹೋಗುದಿಲ್ಲ ಪಾಪ, ಘನ ಮನುಷ್ಯ ಮನುಷ್ಯ
ನನ್ನ ಮನುಷ್ಯ ಅಲ್ಲ. ನನ್ನ ಪ್ರಶ್ನೆ ಕೇಳ್ತೀನಿ ಸ್ವಾಮಿ. ಮೂರು ವರ್ಷ ಆಯ್ತು ಮದುವೆ ಆಗಿ, ಇನ್ನೂ ನನಗೆ ಮಕ್ಕಳಾಗುದಿಲ್ಲ.
ಕೈ ನಡ್ಬೇಡ ಮರ, ನಿಂಗ ಬಾಯಿ ಕೈ ಹಿಂಗ್ ನಡ್ತಿರಲ್ಲ.
ಹೆದರ್ಕೆ ಆಗ್ತದೆ, ಹೆದರ್ಕಿ ಹೆದರ್ಕೆ ಆಗ್ತದೆ.
ನಾನ್ ದೆವ್ವ ಅಲ್ಲ ಮರ, ಹೋಮ ಹಾಕವ್ ನಾನು. ಕೈ ಹಿಂಗ್ ನಡ್ತೆ, ಒಳಗ್ ಬಂದಂಗ್ ಮಾಡ್ತಿಲ್ಲ ಮರ.
ದೆವ್ವ ಇದು ಇವನಂತಾರೆ.
ಇದೇ ನೀನ್ ನೀನ್ ನೋಡ್ಕೊಂಡು ನಂದೇ ಕೈ ನಡ್ತಿರದೆ ಮರ.
ಆ ಆ ಸಚಿನ ಮದ್ ಗುಂಡು ದೆವ್ವ ಹಿಡ್ಸ್ಕೊ ಬಂದ್ರೆ ನಾನೇ ಬಿಡಿಸಿ ಅವನಿಗೆ.
ಸ್ವಾಮಿ ಏನ?
ಸಚಿನ ಗುಂಡು ಏನು ದೆವ್ವ ಹಿಡ್ಸ್ಕೊ ಬಂದರ್ಲ, ನಾನೇ ಬಿಡ್ತಿದ್ದ ಅವನಿಗೆ.
ಯಾರ
ನೀ ಏನ್ ಮಾಡ್ತಿದ್ದೆ? ಕಪ್ಪು ಸೆಳಿತಿದ್ಯಾ?
ಯಾರ
ಏ ಯಾರು ಆಗ್ಲಿ ಕೇಳೋದು ನಂಗೆ ಪ್ರಶ್ನೆ ನಾ ಕೇಳ್ದೆ, ನಾ ಏನ್ ಉತ್ತರ ಕೊಡ್ತೆ ಅವಾಗ ಅವ್ನು ಹೇಳೋದು. ಇವ್ನ್ ಕೇಳ ಬಂದೆ, ಇವ್ನ್ಗೆ ಏನ್ ಗೊತ್ತಿದ್ದು? ಶಾಪ ಹಾಕಕ್ಕೂ ಬರೋದಿಲ್ಲ ಇವನಿಗೆ.
ನಿಂಗೆ ಇಲ್ಲಿ ಕೇಳ, ಇಲ್ಲಿ ಕೇಳ, ನಾ ಹೇಳಿದ್ ಕೇಳ, ನಾ ಹೇಳಿದ್ ಕೇಳ, ನಾ ಹೇಳ
ನಿಂಗ್ ಗೊತ್ತೇ ನಂಗೆ ಹೇಳ್ತಾ ಇವ. ಏ ನೀ ಹಂಗಲ್ಲ, ನೀ ಹುಟ್ಟದೆ ಹೋಗೆ, ನೀ ಹುಟ್ಟದೆ ಹೋಗೆ. ನಾ ಗಾಂಧೀಜಿ ಗಾಂಧೀಜಿ ಕಾಲದಲ್ಲಿ ಹುಟ್ಟಿದೆ.
ಏ ಸ್ವಾಮಿ,
ಮರ
ಓ
ನಂದು ಇಲ್ಲಿ ಇಬ್ಬರ ನಾಟಕ ನಡೀತಿದೆ, ನೀ ಏನು ಬರ್ತದಲ್ಲಿ ಸುಮ್ಮನೆ.
ಆ ಆಯ್ತೆ ಪಾಪ ಊರಿಗೆ ಬಂದ್ಯಾ?
ನಾ ಅಷ್ಟು ದೂರಿಂದ ಅಷ್ಟು ದೂರಿಂದ ಬಂದೆ ಮಾರ್ರೆ
ಹಾ ಹಾ ಇಲ್ಲ ಇಲ್ಲ
ಇವ್ ಏನ್ ಮಾಡ ಮಾಡ ನಂಗೆ
ನಾನು.
ಇಲ್ಲ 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 ಇವ್ ಒಳ್ ಅಲ್ಲಲ್ಲ, ಹಾ ಹಾ ಅದೇ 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 ಇವ್ ಒಳ್ತೆ ಬಂದೆ ಮರ, ಏನ್ ಸಮಸ್ಯೆ ಏನ್ ನೋಡುವ ಮಾರ, ಒಳ್ತೆ ಬಂದೆ, ಏನ್ ಸಮಸ್ಯೆ ಹೇಳು?
ದುಡ್ಡು ಸಿಕ್ಕಕ್ಕಲ್ಲ ನಿಂಗೆ. ಹಿಂಗ್ ಮಾಡ್ರೆ ನಿಂಗೆ ಎಣ್ಣೆ ಕೊಡ್ತಾರ ಏನ್ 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 ಸಮಸ್ಯೆ?
ನೋಡ್ ಸ್ವಾಮಿ, ನಾ ನಾ ಮದುವೆ ಆಗಿ ಮೂರು ವರ್ಷ ಆಯ್ತು, ಇನ್ನೂವರೆಗೆ ನಂಗೆ ಮಕ್ಕಳೇ ಆಗ್ಲಿಲ್ಲ. ಅದಕ್ಕೆ ಪರಿಹಾರ?
ನಿನ್ ನಾಲ್ಕು ವರ್ಷ ಅಲ್ಲ, ಹತ್ತು ವರ್ಷ ಆದ್ರೂ ನಿಂಗೆ ಮದುವೆ ಆಗ್ಲ ನಿಂಗೆ, ಮಕ್ಳಾಗ್ಲ ನಿಂಗೆ.
ಇಲ್ಲ ಮದ್ವೆ ಆದರೆ ಈಗ ಮಗ ಮದ್ವೆ ಆಗ್ಲಾಯ್ತ ಹಂಗ ನೆಲಕ್ಕೆ ತಿರ್ಗೋದಿಲ್ಲ.
ಮದುವೆ ಆಗದ ಸ್ವಾಮಿ. ಹೇಳಿದ್ ಕೇಳ್ದ್ಯಾ?
ಆ ಅಲ್ಲ, ಈಗ ನೀ ನಂಗೆ ಹೇಳು, ಅವನಿಗೆ ಹೇಳ್ಬೇಡ. ಅವ್ನಿಗೆ ಏನ್ ಗೊತ್ತಿದ್ದು? ನೆಲಕ್ಕೆ ತಿರ್ಗದಿಲ್ಲ ಅವನಿಗೆ.
ಹಾ ಹಾಗಾದ್ರೆ ನೀ ಅವನಿಗೆ ಕೇಳ ಹಾಗಾದ್ರೆ. ಹಾ ಹೇಳು, ಹಾ ಹೇಳು ಹೇಳು.
ಆ ನಂಗೆ ಕೇಳು.
ಮೂರು ವರ್ಷ ಆಯ್ತು, ಇನ್ನೂವರೆಗೆ ಮದುವೆ ಆಗಿ ಮಕ್ಕಳೇ ಆಗಿಲ್ಲ, ಅದಕ್ಕೆ ಪರಿಹಾರ
ಹಾ ಸಾವಕಾಶ ಹೇಳ್ಬಿಡು, ಅವ್ರಿಗೆ ಗೊತ್ತಿತ್ತು.
ಎಂತ
ನೀನ್ ಮದ್ವೆ ಆಗಿ ಅವ್ರಿಗೆ ಗೊತ್ತಿತ್ತು.
ಅರೆ ಜೋರ್ ಹೇಳ ಮಾರ್ರೆ, ಜೋರ್ ಹೇಳ. ಈ ಕಿವಿ ಕೆಲಸ ಇಲ್ಲಿ ಕೇಳ, ಅವನ್ದ ಕಿವಿ ಕಿವಿ ಅವನ್ದ ಕಿವಿ ಕಪ್ಪನೆ ಹೋಗಿದೆ, ಅದಕ್ಕೆ ಕೇಳಲ್ಲ.
ನೀನ್ ಓಡೋಕ ಮದ್ವೆ ಯಾರು ಹೇಳ್ತೆ?
ಈ ಕಿವಿಂದ ಹೇಳು, ಈ ಕಿವಿಂದ, ಈ ಕಿವಿಂದ ಹೇಳು.
ಏ ನಿನ್ ಲಿಂಬುಂಡು ಯಾಕೆ ಮೇರೆ ಏ ಸತ್ತ ಇವೇನ್ ಕೋಣೆ
ಪರಿಹಾರ?
ಎಲ್ಲದ್ಲ ಎಲ್ಲದ್ಲ ಲಿಂಬು ಕಟ್ಲ ಬಾಯೆಲ್ಲ, ಮತ್ತೆ ಲಿಂಬು ಹಿಂಡ್ಕಂಡ್ಲ ಕಿವಿಲ್ ಹಾಕ, ಸರಿ ಕೇಳೋದು ನಿನ್ ಕಿವಿ.
ತಿರ್ಸ್ಕೊಂಡ್ ಕೊಂದ ಮಾಡಿನ ನಂಗೆ. ಆಯ್ತಾ ನೋಡು, ಆಯ್ತಾ?
ಮುಂದಕ್ಕೆ ಹೇಳಂಗ್ ಮಾರ, ಮುಂದಕ್ಕೆ ಹೇಳ, ಕಿವಿನೇ ಕೆಲಸ ಆಗಲ್ಲ ನಿಂಗೆ, ಮುಂದಕ್ಕೆ ಹೇಳ.
ಈಗ ಇವನಿಗೆ ನಿಂಗೇನ್ ಮಕ್ಕಳಾಗ್ಲಿಲ್ಲ, ಮಕ್ಕಳಾಗ್ಲಿಲ್ಲ, ಏನ್ ಮಕ್ಳು ಆಗೋದ್ ಬೇಡವಾ?
ಹ ಬೇಕು, ಅದಕ್ಕೆ ಪರಿಹಾರ
ಬೇಕು. ಮಕ್ಕಳಾಗ್ಬೇಕಂದ್ರೆ ನಾ ಏನ್ ಮಾಡಕ್ಕಾಗೋದಿಲ್ಲ ಅದು. ಅದ್ ನಾ ಏನ್ ಮಾಡ್ಲಿ?
ಸ್ವಾಮಿ ಹತ್ರ ಕೇಳಿದ್ರು.
ನಂಗೆ ತಕ್ಕೋಕ ಸಾಕು. ಅಲ್ಲ, ನೀ ಮದ್ಯ ಬೇಕಾರ್ ನಂಗೆ,
ಹಾಕಿದಂತೆ
ನೋಡ್ ಸ್ವಾಮಿ,
ನೀ ಮದ್ಯ ಬೇಕಾರ್ ಅಲ್ಲ, ಮದ್ಯ ಬೇಕಾರ್ ಭಟ್ರ ಮನೆ ಹೋಗಿದ್ಯಾ?
ಮದುವೆ ಆದ್ರೆ ಹೌದು,
ಭಟ್ರ ಮನೆಲ್ಲ ಇಲ್ಲಿ ನೋಡ್,
ನೀನ್ ಹಂಗಿದಾರ ಬರ್ಕ ಕೇಳ್ಬೇಕಾಯ್ತೆ. ನಾ ಈ ಅಂತ ಮದ್ಯತೆ ಮಕ್ಕಳಾದರ ಕೇಳ್ಬೇಕು ಫಸ್ಟಿಗೆ. ಮದ್ವೆ ಆದ್ಮೇಲೆ ಹೆಂಗ್ ಮಕ್ಕಳಾಗೋದು ಕೇಳಿದ್ರೆ ಏನ್ ಹೇಳೋದ್ ನಾನು? ನಂಗ್ ತಕೋಕ ಸಾಕು, ನಂಗ್ ತಕೋಕ ಸಾಕು.
ನನ್ಗಿಂತ ಪವರ್ಫುಲ್ ಅವನೇ.
ಎಂತ ಮಾಡುದೀಗ
ಅಲ್ಲಿ ಬೆಂಕಿ ಇಡ್ತಿಲ್ಲ ಹೋಗಲೆ, ನಿಂಗೆ ನೀ ಕೂಡ ಏನಾಗೋದಿಲ್ಲ.
ಅದು ಹೋಗ್ಲಾ ಹೋಗ್ಲಾ ತಾ ಬಿದ್ದ ಹೋಗ್ಲಾ.
ಸ್ವಾಮಿ?
ನಿಂಗೆ ಲುಂಗಿಡೋದು.
ನನಗೆ ಲೇಟ್ ಆಗ್ತದೆ, ಸ್ವಲ್ಪ ಲೇಟ್ ಆಗ್ತದೆ, ಹೋಗ್ಬೇಕು.
ಹಾ
ಹಾ ಹೇಳಿ, ಏನ್ ಸಮಸ್ಯೆ ಹೇಳಿ.
ಹಂಗಲ್ಲ, ಮಕ್ಕಳಿಗೆ ಆಗಕ್ಕೆ ಮೂರು ವರ್ಷ ಆಯ್ತು, ಲೇಟ್ ಹತ್ತಿತ್ತು ಕಣ ಇವನಿಗೆ. ಬೇಕೇ ಬೇಕು ಇವನಿಗೆ.
ಹಾ ಹೇಳಿ ಕಣ, ಮತ್ತೆ ಇಲ್ಲಿ ಕೇಳ, ಇಲ್ಲಿ ಕೇಳ, ಇಲ್ಲ ಇಲ್ಲ,
ಇವತ್ತೇ ಇವತ್ತೇ ಮಕ್ಕಳು ಬೇಕಾ?
ಸ್ವಾಮಿ ಹತ್ರ ಬಂದ್ಮೇಲೆ ಅವನು ಪರಿಹಾರ ಕೊಡ್ಬೇಕಲ್ಲ
ಹಾ ಪರಿಹಾರ ಕೊಡ್ತೇರು, ಮಾತಾಡಿ. ಲಿಂಬು ಸೊಳ್ಬೇಕಾಗ್ತಿದ್ದು, ಬಡ್ತ ಹೊಡಿಬೇಕಾಗ್ತಿದ್ದು.
ನೀ ಪರಿಹಾರ ಕೊಡ್ಬೇಕಂತ ನೀ ಹೇಳ್ತಾನೆ ಕೊಡ್ತೆ.
ಇವನಿಗೆ.
ಏ ತಡಿ ಸ್ವಲ್ಪ, ತಡಿ ಸ್ವಲ್ಪ, ನಾ ಹೇಳ್ತಾನೆ ಕೊಡ್ತೀನ ಮರ.
ನಿಂಗ್ ವಾಣಿ ಬಡ್ದು ಬಿಡು ಇರು. ಹಾ ಹಾ ಹೇಳಿ ಹೇಳಿ ಹೇಳಿ, ನಿಂದ ಕೆಂಪ. ಹಾ ಹೇಳಿ, ಹಾ ಹೇಳಿ ಹೇಳಿ ಹೇಳಿ.
ಜ್ಞಾಪ ಜ್ಞಾಪಕನೇ ಅಲ್ಲ ಮರ, ನಿನ್ ಮಾತು ಕೇಳ್ತೆ ಕೇಳ್ತೆ ನಂಗೆ ಜ್ಞಾಪಕನೇ ಅಲ್ಲ.
ನಿಮ್ ಜ್ಞಾಪಕ ಇಲ್ಲ ಅಂದ್ರೆ ನಿಮ್ಮಳ ಆರ್ಮಳಲ್ಲ ನೀನು, ನಿಂಗೇನ್ ನೆನಪು ಕುಳಿತಿದ್ದು ಆಯ್ತಾ?
ಯಾರ
ಇವ್ ರಾತ್ರಿ ಮನ್ಗದಿಲ್ಲ, ಇವ್ ನೋಡಿ ಸಾಯ್ತೇ ಬಿದ್ದ. ಹಾ, ನಿಂದು ಈಗ ಏನು ಮಕ್ಕಳಾಗ್ಲಿಲ್ಲ, ನೀ ಏನ್ ಮಾಡ್ಲಿ?
ನಾ ಏನ್ ಮಾಡ್ಲಿ ಈಗ?
ನಾನು ಒಂದು ಲಿಂಬು ಬಳಸುವ.
ಲಿಂಬು ಅಲ್ಲ, ತಲೆ ಬೊಂಡ ನಿಂದೆ. ಲಿಂಬು ಇಲ್ಲ, ನಿನ್ ಲಿಂಬು ನೀ ಸರಿ ಹಿಡ್ಕ. ಆ ಲಿಂಬು ಎಂತ ಮಾಡಕ್ ಬತ್ತೆ?
ನನ್ ಲಿಂಬು ಅಂತ ಬತ್ತೆ ನೀನು? ಎರಡ್ ಲಿಂಬು ಆಯ್ತು, ಮತ್ತೆ ನನ್ ಲಿಂಬು. ಈ ಈ ಲಿಂಬು ಇಲ್ಲ ಆದ ಕಟ್ಟೆ ನನ್ ಲಿಂಬು ಬಳಸೋದು.
ಯಾವ್ದೋ ಒಂದು ಆಟ ಲಿಂಬು ನಾ ಹೇಳೋದು ಕೇಳು. ಇಲ್ಲ, ಮಕ್ಕಳಾಗಲ್ಲ ಕಣ ಪಾಪ ನಿಮ್ಗೆ.
ಯಾರಿಗೂ? ನಿಂಗೆ ಮಕ್ಕಳೆಲ್ಲ ಕಂದ್ರ
ಹೌದು, ಮಕ್ಳು ನಾಲ್ಕು ವರ್ಷ ಆಯ್ತು ಕಣ, ಅದೇ ಮಕ್ಕಳನ್ನ ಆಗಲ್ಲ ನನಗೆ.
ನಿಂಗ್ ಮಕ್ಕಳಾಗಕಂದ್ರೆ ಏನ್ ಮಾಡಾಗಲ್ಲ?
ಆಗೋದಲ್ಲ
ನೀ ಪರಿಹಾರ ಕೊಡ್ಬೇಕಂದ್ರೆ ಏನ್ ಮಾಡಾಗೋದಿಲ್ಲ. ನಾವು ಹಾಕಟ್ಟು ಹೋಮ ಹಾಕ್ತೇವೆ, ಮಕ್ಕಳಾಗ್ಲ ನಾವೇನ್ ಮಾಡಾಗದು?
ಅದೇ ಮೋದಿ ಆದ್ರೆ ನೀನು ನಮ್ಗೆಂತ ಕೇಳ್ತೀನಿ? ನಿಮ್ಮ ಮಕ್ಕಳೆಲ್ಲ ಮೋದಿ ಆದ್ರೆ ನಾವ
ಮತ್ತೊಂದು ಸಮಸ್ಯೆ ಉಂಟು ಸ್ವಾಮಿ,
ಹಾ, ಮತ್ತೊಂದೇನು?
ಮತ್ತೆ ನಿಮ್ಮ ಎಲ್ಲರೂ ಏನು ಹೇಳ್ತೀವಿ?
ನಿಮ್ಗಂತೂ ಪರಿಹಾರ ಕೊಡಕ್ ಆಗುದಿಲ್ಲ.
ಹಾ
ಒಂದ್ ಮತ್ತೊಂದು ಸಮಸ್ಯೆ ಉಂಟು, ನನ್ನ ದಂಧೆ ಉಂಟು, ದಂಧೆ ಸರಿ ನಡೀತಾ ಇಲ್ಲಪ್ಪ.
ಹಾ, ನಡೀತಿಲ್ಲ, ಅದು ಕಾಲಿಲ್ಲ, ನಾವು ಖಾಲಿ ಗಾಳಿ ಹೊಡ್ತಿದಾಗ ಅದಕ್ಕೆ ನಡೋದಿಲ್ಲ ಅದು.
ಒಂದ್ ನಿಮಿಷ ನಿಲ್ಲು, ಒಂದ್ ನಿಮಿಷ ನಿಲ್ಲು.
ಹಾ ಹಾ,
ಹಾ, ಬಡ್ಡಿ ಮಗನಿಗೆ ಫೋನ್ ಮಾಡ್ದೆ, ಯಾವ ಹಳೆ ಬೇವಾರ್ಸಿ ನನ್ನ ಮಕ್ಕಳಿಗೆ ಫೋನ್ ನಂಬರ್ ಕೊಟ್ಟೆ ಅಂತ.
ಕೇಳಿ ಕೇಳಿ, ನಂಗಂತೂ ಮಾತಾಡ್ಲಿಕ್ಕೆ ಬರೋದಿಲ್ಲ, ನೀನೇ ಮಾತಾಡು.
ಹಲೋ,
ನಾನೇ ಮಾತಾಡೋದು, ಮತ್ತೆ ನಿಂಗೇನ್ ಮಾತಾಡೋದಿಲ್ಲ?
ನೀ ನನ್ನ ನಂಬರ್ ಕೊಟ್ಟಿದ್ದಲ್ಲ, ಯಾರ ನಂಬರ್ ಕೊಟ್ಟಿದ್ದೆ ನೀನು?
ಹೋಗ ನೋಡ್ಕ, ನಾನ್ ನಾಟಕ ನೋಡ್ತಿ ಕೊಡು.
ಅಲ್ಲಿ ಹೋಗುದಲ್ಲ ಮರ, ನಂಗಾರು ಕಪ್ಸ ಕೊಡು ಮರ.
ಹಾ, ಇಲ್ಲ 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 ಇಲ್ಲ, ನಂದು ನನ್ನ ನಂಬರಲ್ಲಿ ಆಯ್ತು ನೋಡ್ದ್ಯಾ, ನಂಬರ್ ಕೊಟ್ಟಿದ್ದವನು ಹಂಗೆ ಹೇಳ್ತಾ, ನಾವು ನಂಬರ್ ಕೊಟ್ಟಿದ್ದ ನನಗೆ ಒಳ್ಳೆ ನೋಡ್ತಾರಂತ ಹೇಳಿ ಇಲ್ಲಿ ನೀನು ನೋಡ್ತಾರೆ ಇಬ್ಬರು ಪರಿಹಾರ ಕೊಡೋಕಾಗಿಲ್ಲ, ಪರಿಹಾರ ಕೊಡೋಕಾಗಿಲ್ಲ.
ನೋಡೋಣ, ಪಾಪ ಅವ ಹೆದರ್ತೆ ಮಾತ್ರ. ಇವ್ ನೋಡಿ ನಿಂತ ಮಕ್ಕ ಕಣೆ. ಏನ್ ಏನ್ ಕಣ ಏನಂದ? ಹಾ, ಏ ನಾ ಏನಂದೆ ಈಗ? ನಾನು ನಾನ್ ನಿಂಗ್ ಸರಿ ಅಲ್ಲ, ನಾನ್ ನಿಂಗ್ ಸರಿ ಮಾತಾಡ್ಲಿಲ್ಲ.
ಅವನಿಗೆ ಫೋನ್ ಮಾಡ್ದೆ, ಅವ್ನು ನಿನ್ನ ನೀನ್ ನೋಡ್ಕೊ ಹೇಳ್ತಾ ನಂಗೀಗ.
ಈಗ ನಾ ಹೇಳಿಲ್ಲ, ಅಂಗಡಿ ನಡೀತಿಲ್ಲ ಅಂದ್ರೆ ಅದು ಚಕ್ರ ಕೊಡಿಸ್ಬೇಕು ಅಂದ್ರೆ ಅರ್ಥ ಆಯ್ತಾ? ಕಾಲ್ ಅಂದ್ರೆ ಚಕ್ರ, ಚಕ್ರ ತಕ್ಕ ದೂಡ್ತೋದ್ರೆ ಅದು ಫಾಸ್ಟ್ ತುಳಿತಿದ್ದು.
ಫಾಸ್ಟ್
ಹಾಗಲ್ಲ,
ಹಂಗ್ ನಡೀತಿತ್ತಂದ್ರೆ ಏನು ದುಡ್ಡಾಗುದಿಲ್ಲ,
ಇದ್ದದ
ಹಾ ದುಡ್ಡಾಗುದಿಲ್ಲ, ದುಡ್ಡಾಗುದಿಲ್ಲ.
ದುಡ್ಡಾಗುದಿಲ್ಲ.
ಒಂದ್ ಎರಡು ದಿನ ನಡೆದ್ರೆ ಮೂರನೇ ದಿನ ನಡೆದೇ ಇಲ್ಲ.
ಹಂಗಂದ್ ಮೂರ್ ದಿನ ನಡೀತಿಲ್ಲ ಹಂಗಾದ್ರೆ ಅವ್ರು ಕೊಟ್ಟ ನೋಡ್ತಿರಬಲ್ಲ. ಅವ್ರೇನೋ ಅವರು ಲಿಂಬು ಹಾಕೋರೆ, ಅವರು ಲಿಂಬು ಹಾಕೋರೆ, ಲಿಂಬು ಹಾಕಡೆ ನಿಂಗ್ ಹಂಗ್ ಮಾಡಕ್ದ್ರು.
ಅದಕ್ಕೆ ಪರಿಹಾರ ಮಕ್ಕಳಂತೂ ಪರಿಹಾರ ಕೊಡೋಕೆ ಆಗುದಿಲ್ಲ.
ಕೇಳ, ಇಲ್ಲಿ ಕೇಳ, ಅವ್ ಎಲ್ಲ ನಡ್ತಿ ಹೋಗ್ತೇ ನೋಡ, ಕಾಲಲ್ಲಿ ಮುಗಿಸ್ಬಿಡ್ತೀವಿ ನಂಗೆ. ಅದಕ್ಕಾಗಿ ದಂದಿ ನೋಡಂಗಲ್ಲ ಸರಿ.
ನಿಂಗ್ ಕಾಲ್ ಕಾಲಲ್ಲಿ ಲಿಂಬು ಸಿಗ್ತೀರಾ?
ಹಾ,
ಮ ಶರ್ಬತ್ ಮಾಡ್ಕ ಕುಡ್ದೇನೋ?
ನೋಡು, ನನ್ ಪರಿಹಾರ ಕೊಡ್ತಾ ಇಲ್ಲ,
ಅವ್ರು ಕೊಡ್ತಾರ, ಅವಿನ
ನಿನ್
ಕೊಡ್ತಾ ಇಲ್ಲ.
ಅವ್ರು ಕೊಡ್ತಾರ.
ದೊಡ್ಡ ಪರಿಹಾರ ಆಗಿದ್ದು ಇವ್ರಿಗೆ ದೊಡ್ಡ, ನಿಂದು ದೊಡ್ಡ
ಆಯ್ತು, ಟೈಮ್ ಆಗ್ತದೆ, ನಾನು ಸ್ವಲ್ಪ ಹೋಗ್ಬೇಕು.
ತಡಿ ತಡಿ, ಸ್ವಲ್ಪ ಸ್ವಲ್ಪ.
ಸಮಸ್ಯೆ. ನಿನ್ ದೊಡ್ಡ ಸಮಸ್ಯೆ ಅಂದ್ರೆ ಆ ಲಿಂಬು ನೀ ಪಕ್ಕ ಶರ್ಬತ್ ಮಾಡ್ಕ ಕುಡ್ಕಂಡೆ.
ಹಾ, ಸರ್ಬತ್ತ ಕುಡ್ಕಂಡೆ ಇದೆ ಲಿಂಬ ಲಿಂಬು ಇತ್ತು ನೋಡ, ಪ್ಯೂರ್
ಪ್ಯೂರ್ ಪ್ಯೂರ್
ಬಿ ಬಿ
ಪವರ್ಫುಲ್ ಲಿಂಬು.
ಲಿಂಬು, ಅದು ಪ್ಲಾಸ್ಟಿಕ್ ಲಿಂಬು ಆಗಿತ್ತು.
ಇದು ಮತ್ತೆ ಕುಡ್ದಿದ್ರ ಮತ್ತೆ ನಿಂಗ್ಲ ಇದೆ ಲೋಡ್ ಕಣ್ಕಂಡೆ, ಲೋಡ್ ದಂದಿ ಲೋಡೆ ಫುಲ್ ಲೋಡ್.
ನೀ ಹೇಳ್ತೇ ನೋಡು.
ಆಯ್ತು ಆಯ್ತು. ಈಗ ನಿಮ್ದು ದಕ್ಷಿಣ ಎಂತದ?
ದಕ್ಷಿಣೆ ಎಟ್ ದಕ್ಷ ಉತ್ತರ
ಉತ್ತರ ದಕ್ಷಿಣ ಉತ್ತರ
ಯಾವುದು?
ದಕ್ಷಿಣೆ ಎಷ್ಟು ಕೊಟ್ರತ್ತಿದು?
ಎಷ್ಟು
ಹಂಗಂತ ಏಳು ರೂಪಾಯಿ ಕೊಟ್ಕೋಬೇಡ, ರೂಪಾಯಿ ಮೇಲೆ. ಏ ಒಂದು ಆಸಿ ಪಾಲಿಗಾರ ಕೊಡ್ಬೇಕು.
ನೋಡ ಇದೆ ಲಿಂಬು ನಮ್ ಕೈಲಿ ಐತಿದೆ, ನೀ ಅಂತ ಲಿಂಬು ತನಕ ಕೊಟ್ಟೆ ನಮ್ಗೆ?
ಬಿಡಿ,
ಏ ನಮ್ ಕುಡಿ ಹೇಳಿದ್ವ ಲಿಂಬು.
ಹೌದಾ?
ಅವನ್ ಕುಡಿಬೇಡ ಎರಡು.
ಏ ಫೋನ್ ಕುಡಿತ ಲಿಂಬು ಇದು ಬಾರಿ ಕೊಟ್ಟು ಲಿಂಬು ಅವ್ನು ಕೊಡು, ನಮ್ಮ ಲಿಂಬು
ಏ ಅಮ್ಮ ಸತ್ತು ಬಿಡುವ ಬಳಸ್ತಾ ಇರೋದು
ಮತ್ತೊಂದು
ಏ ಇದು ಇದೆ ಇದೆ
ಇದೆ ಇದೆ.
ಮೋದಿ ಮಾಡ್ಕೊಂಡ್ ಬಂದೆ ಮರೆ ಅವ.
ಏಡ್ ಲಿಂಬು ಒಂದ್ ಬಾಳಿನ ತಂದಾಗೆ ದಾನಿ ತಂಬೇಕು ನೀವು. ನೀವು ಎಂತ ಪರಿಹಾರ ಬೇಡ ಬಂದಂಗ ಕಣ ಗೊತ್ತಾಗ್ಬೇಕು ನಿಂಗೆ.
ನೋಡ ಸರಿ. ಏ ಇವನ್ನ ಹಲ್ಕಟ್ ಮಾಡ್ಯಾವೆ.
ನೀವು ಇಂತ ಪರಿಹಾರ ಇವನಿಗೆ ಮಕ್ಕಳಾಗ್ಲಿ ಕರೆ ಹಿಂಗ್ ಬಾಳೆಹಣ್ಣು ಲಿಂಬು ಹಿಡ್ಕೊಂಡ್ ಬಂದಿಕ್ಕೆ ಮಕ್ಕಳಾಗ್ಲ ನಿನಗೆ.
ಏನೇ ಇಲ್ಲಿ ಕೇಳಿದೆ, ಇಲ್ಲಿ ಕೇಳ.
ಅದಿಗೂ ತಕನೋ ಅವ್ನ್ ಸಾಯ್ತ ಬಿದ್ಯಾ ಅದ್ ತಕ.
ಆಯ್ತು ನೋಡು,
ಆಯ್ತು, ಇದು ಹಂಗೆ ತಂದೆ.
ಹೂಂಗ್ ಯಾರಿಗೆ ತಿಕ್ಕ ಬಂದ್ಯದ?
ಇವ್ ಸತ್ಯ ಅಲ್ಲಿ ಅವ್ನು ಸಾಯ್ಲಿಲ್ಲ.
ನಾಸಾಗ ಬದುಕಿರಲ್ಲ ಮರೆ.
ಜೀವನ್ ಜೀವ ಜೀವನ್ ಜೀವ.
ದೇವರಿಗೆಲ್ಲ ಹೂ ಹಾಕುದಿಲ್ಲ ನೀವು?
ಯಾರು ನಾ ದೇವ್ರು
ದೇವ್ರ ದೇವ್ರ ಎಲ್ಲಿದೆ? ಇಲ್ಲಿ ಹೋಮ ಆಗ್ತಾ ಇಲ್ಲದ, ನಾವು ನೋಡ್ಸ ಬಂದವ್ರು ನಾವು.
ನೀ ನೀರಲ್ಲಿ ಹೋಮ ಆಗ್ತಾ ಹಂಗೆ ಹಂಗೆ ಆಯ್ತಾ ನೋಡ.
ದೇವ್ರಿದೆ, ನಮ್ದು ದೇವ್ರಿದೆ. ಇದ್ಯಾರು
ಇದ್ರ ಮುಂದೆ ಮತ್ತೊಂದು ಐದಾರು ಕಳ್ಸ್ಕೊಡ್ತೀನಿ, ಐದಾರು ಜನರಿಗೆ. ಒಂದು ನಮ್ ಸಮೀರ್ ಅಂತ ಒಬ್ಬ ಅದಾನ,
ಏನೋ ಐದಾರು ಕಳ್ಸ್ಕೊಡ್ತಾ ಇದ್ರು.
ಐದಾರಲ್ಲ, ನೂರ್ ಮಂದಿ ಕಳ್ಸು, ಬೇಜಾರಲ್ಲ ನಮ್ಗೆ.
ಒಂದ್ ನಾಲ್ಕೈದು ಜನ ಬೋಟಿ ಹೋಗೋರಿದ್ದಾರೆ, ಅವ್ರಿಗೆ ಕಳ್ಸ್ಕೊ.
ನಮ್ದೆಲ್ಲ
ಎಲ್ಲೋ ನೂರ್ ಮಂದಿ ಟೆಂಟ್ ಹಾಕ ಮಾಡ್ಯಾ ಇದ್ಯಾ?
ಆಯ್ತು.
ಒಬ್ನಿಗೆ ಇದು ಮಾಡಾಗಲ್ಲ, ನೂರ್ ಮಂದಿ ಕಳ್ಸ್ತಾ ಇದ್ದಾನ.
ನೋಡ್ ನೋಡ್ಕೊಂಡ ಮರ, ನೋಡ್ಕೊಂಡ ಕಾಲಲ್ಲಿ ಬಿದ್ದು.
ತಾಯಿ ಗೊತ್ತಿಲ್ಲ. ಹಾ,
ಮತ್ತೊಂದು ಗಿರಾಕಿ ಬರ್ತೀರ ಕಣ, ಬರ್ಲಿ ಅದು.
ಮತ್ತೊಂದು ಗಿರಾಕಿ ಬತ್ತೆ ಹೇಳಿತು ಬರ್ಲ.
ರೀ ಬಾಬಾ ನಮಸ್ಕಾರ ರೀ, ನಮಸ್ಕಾರ.
ನೀನು ನಮಸ್ಕಾರ ಬೀಳದೆ ನಮ್ ಕಾಲಿಗೆ ಬೀಳೋದು ಏನು? ಎಲ್ಲಿ ಬೀಳ್ತೀನಿ?
ಏ ಯಾಕ?
ಸರಿಯಾಗಿ ಬೀಳೆ.
ಆ?
ಇದು ಮನಸ್ಸಿ ದೆವ್ವನ ದನ ಹಾಕ ಕೂತಾಗ ಬಂದೆ
ದೆವ್ವ ಬಂದಂಗೆ ಬಂತಲ್ಲ ಮರೆಯಲ್ಲ, ದೆವ್ವ ಬಂದಂಗೆ ಬಂತು ಮರೆಯ.
ಏನ ದೇವ್ ಕಣ್ಣ ಕಾಣಕತ್ತೀನ ನನ್ನ ಕಣ್ಣಿಗೆ?
ದೆವ್ವ ಯಾಮಿ ಬಂದಂಗೆ ಬಂದ್ರೆ ಹಿಂಗ್ ಮಾಡ್ತಾ ಕಾಲು ಮುಗೀತ, ಕಾಲು ಮುಗದ್ ಹೀಗೆ.
ಏ ಬಾಬಾ, ಏ ಕಾಲ ಮುಗದ್ರಿ, ನಾ ಬ್ಯಾರೇದೇನೋ ಅಂತ ಆಗದಂಗ ಆತಲ್ಲಿ.
ಹಾ ಹಾಗೆ ಉಪದ್ರ ಹೇಗೈತಿ ನಿಂದದು?
ತಾಂಗತ ಹಂಗ ರಾತ್ರಿ ಮಂಗಾತಲ್ಲ ನೀನು.
ಹಾ ಹೇಳು, ನಿನ್ ಸಮಸ್ಯೆ ಏನು ಹೇಳು.
ಏ ಏನೋ ಅಂದಂಗಿತ್ತಲ್ಲ, ಈ ಕುಳ್ಳ ಯಾರ್ರಿ?
ಏನಿಲ್ಲ, ಪಾಪ ಚಂದ ಮನುಷ್ಯ, ಕಾಲು ಮುಗಿದ್ರೆ ಸಾಕು ನೀನ್ ರಾತ್ರಿ ನಾಳೆಗೆ ಮದುವೆ ಮದುವೆ.
ಬಾಬರ, ನನ್ನ ಸಮಸ್ಯೆ ನಿಮ್ ಕಡೆಯಿಂದ ಪರಿಹಾರ ಮಾಡಕ್ ಆಗೋದು ಇಲ್ಲ ನನ್ನ ಡೌಟ್ ನೋಡ್ರಿ ನನಗ.
ಆಗ್ತೈತಿ.
ಆಗ್ತೈತಿ.
ಹಾ ಏನ್ ಸಮಸ್ಯೆ ಹೇಳದು
ಹಾ, ಏನ್ ಏನ್ ಸಮಸ್ಯೆ ಏನು?
ಏನು ಸಮಸ್ಯೆ ಅಂತ
ಏನು?
ಇದ್ಯಾ ನಾ ಕೊಡ್ತೇವೆ.
ಹೇಳು.
ನೀ ಆ ಥರ ಏನ್ ಸಮಸ್ಯೆ? ಏನ್ ಸಮಸ್ಯೆ ಅದು ಸರಿಯಾಗಿ ಹೇಳು, ಅದೇನದು ಸಮಸ್ಯೆ ಅದು?
ಅರೆ ಬಾಬನ ಹೌದಿಲ್ರಿ ನೀನು?
ಅದೇ ಕಿವಿಗೆ ದಾಶ ಕರ್ಕ ಬಂದಿದ್ದು ಹಿಡ್ಕೊಂಡು ಹೋದಂಗ್ ಕಾಣ್ತಿದ್ರು ಇದು.
ನೀ ಹೇಳ್ತಾರ ಅದು ಸರಿಯಾಗಿ ಹೇಳಲ್ಲ ಅದು. ಮತ್ತೆ ಎಲ್ಲಿ ಕೇಳ.
ಯಾಕ ನೀ ಒಂದ್ ಇಟ್ಕೋತಿ ಏನ?
ಅಲ್ಲ, ಏ, ನಾ ಇಟ್ಕೊಂಬಂದಲ್ಲೇ.
ಏ ಇಲ್ಲಿ ಕೇಳ,
ಏ, ಮತ್ತ ಏ
ಹಾ,
ಇಲ್ಲಿ ಕೇಳ,
ನೀ ಸುಮ್ಮ ನಿಂದ್ರ. ಏ ಕುಳ್ಳ,
ಏ ಸಾಯ್ಬೇಡ.
ನಾ ಹೇಳಿ ಕೇಳು.
ಹಾ ಹೇಳು.
ಅವಕ್ಕೆ ಹಾಕ ಬರೋದ್ಲ ಮೂಗಿರ ವ್ಯಾಪಾರ ಮಾರ್ರೆ.
ಏನು? ಹಾ, ಈಗ ಅದು ಹಂಗೆ ಅಬ
ಏ ಏನದು ಮನಸ್ನಾಗ ಇಬ್ರು ಗುಸು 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 ಮಾತಾಡಕತ್ತೀರಿ.
ಗುಸು ಗುಸಲ್ಲ, ಏನ್ ಪರಿಹಾರ ಕೊಡೋದು ಹೇಳಿ.
ಬಿಸು ಬಿಸಲ ನಿನ್ ಪರಿಹಾರ ಏನು?
ಅಯ್ಯೋ ನನ್ನ ಪರಿಹಾರ ಏನ್ ಹೇಳ್ರಿ ಬಾಪಾರ? ಹುಟ್ಟ ನನ್ನ ಮೀನಿನ ವ್ಯಾಪಾರನ ಆಗವಲ್ರಿ, ಯಾರು ನನ್ ಕೂಡ ಮೀನಾ ತಗೊಳವಲ್ರಿ, ಹೆಂಗ?
ತೋರ್ ತೋರೇನ್ ಕುಡಿ ತಕೊಂಡಿದ್ದೇನೆ ಮೀನು? ಅವನ್ ಕುಡಿ ತಕೊಂಡ್ರೆ ಮತ್ತೆ ಉದ್ದಾರ ಆಗೋದಿಲ್ಲ.
ಆ
ಹಾ, ಮೀನೆ ತಕೊಂಬೋದಿಲ್ಲ, ಯಾಕಂದ್ರೆ ಮುಗ್ಗದೊಟ್ಟು ಮೀನೊಂದು
ಏ
ಮತ್ತೆ ಯಾವ್ದು ತಾಂಬಸ್ ಮೀನಿದ?
ಏ ತಾಮಸ್ ಮೀನ ಯಾರು ಬಂದು ತಗೊಳಕ ಇಲ್ಲ ಅಂತಾರ್ರಿ.
ಆ ತಾಂಬಸ್ ನೋಡ, ತಾಂಬಸ್ ಹೇಳಿದ್ರಲ್ಲ ಗಾನ ಕುಣಿತಾನೆ ಬೀಳ್ತೀರಿ ಹಿಂಗ್ ಮಾಡಿ ನೋಡ, ಹೆಂಗ್ ಕುಣಿತೀರಿ ನೋಡ ಹೆಂಗ್.
ಮೀನ್ ಹಾಕಿದ್ರೆ ಸಾಕು, ರಾಶಿ ನೀರು ಬಿಡ, ಗಾವ್ ಸತ್ತೆ ಬಿಡುವ ಮುಂದಿದ್ದವ.
ಮತ್ತೆ
ಅವ ಅಲ್ಲ ನೀನ ಬೀಳ್ತಿ. ಹೆಂಗಾರ ಮಾಡಿ ಒಟ್ಟ ನನ್ನ ವ್ಯಾಪಾರ ಚಲೋ ಆಗ್ಬೇಕ್ರಿ, ಏನಾರ ಮಾಡ್ಕೊಡ್ರಲ್ಲ ಪರಿಹಾರ.
ಏನ್ ಮಾಡೋದು
ಪರಿಹಾರ ಇಳಿಸ್ಬೇಕು, ಈಗಿದ್ದೀಗ್ಲೇ ಇಳಿಸ್ಬೇಕು.
ಆ ಏ ನೀ ಎಳಿಸ್ಬೇಡ ಮಾರ್ರೆ, ಎಳಿಸ್ಬೇಡ. ನಾ ನೋಡಲ್ಲ, ನಾ ಒಲ್ಲೆ, ನಾ ನೋಡಕ್ ಒಲ್ಲೆ.
ಯಾರು? ದೆವ್ವ, ದೆವ್ವ ರೀ ದೆವ್ವ.
ಇದ್ಯಾಕೋ?
ಯಾರಿಗ್ ದೆವ್ವ ಬಂದಿದ್ ನನಗ?
ಹಾ, ನಿಂಗೆ ದೆವ್ವ.
ನಿನ್ ಮೈ ಮೇಲೆ ದೆವ್ವ.
ನನ್ನ ಮೈ ಮೇಲೆ ಯಾ- ಯಾ-
ಇವ್ ಯಾರು ಲಿಂಬು ತಕ್ಕ ಕೆಂಡ ತಕ ಹೊಡಿತ ಬಿಡು. ನಿಮ್ಗೆ ಗೊತ್ತೇ ಇದೆ, ಇಲ್ಲೊಂದು ಹೋಗ್ತಿದ್ದೆ, ಇಲ್ಲೊಂದು ಹೋಗ್ತಿದ್ದೆ, ಮತ್ತೆ ನೀನು ಹೊರಟ್ ಬೀಳೋದು.
ಈಗ ಬಿಡುಗಡೆ ಆಯ್ತಾ? ಏ ಬಾಬಾರ, ಈಗ ಬಿಡುಗಡೆ ಆಯ್ತಿಲ್ಲ ನನ್ನ ಮೈಯಾಗ.
ಏ ಮೊಬೈಲ್ ತಕೊಂಡು ಮೆಟ್ ತಕೊಂಡು ಮೊಬೈಲು ಅವ್ರು ಹಿಂಗ್ ಮಾಡ್ತಾರೆ ತಕ್ಕದಲ್ಲಿ ನಾ ತಿಳ್ಕೊಂಡಿದ್ದೆ ಸತ್ಯ ಹೇಳಿ ಬದುಕಿದ್ದು ದೊಡ್ಡ.
ಏ ನೋಡಿ ಕೇಳ.
ಅಯ್ಯಪ್ಪ, ಅಲ್ಲಿ ಮುಂದೆ ಬೀಳ್ತಿರ್ತದೆ ಮಾಡಿ ಬಾರ್ಸಲ್ ಬಿತ್ಕಂತಿದ್ದೆ.
ಏ,
ಯಾನ್ ಮಾರಾಯ, ಯಾ ನಮೂನಿ ನಾಟಕ ಮಾರಾಯ ಇದು.
ಏ ಬಾಬಾರ, ಈಗ ದೆವ್ವ ಹೋಯ್ತಿಲ್ಲ, ಹೋತ, ಬಿಟ್ಟೋಯ್ತು.
ಹಾ, ದೇವೋಯ್ ದೇವೋಯ್ ಬಿಟ್ಟೋಯ್ತು.
ಹೆಂಗಾರ ಮಾಡಿ ಒಟ್ನಲ್ಲಿ ವ್ಯಾಪಾರ ಚಲೋ ಆತಲ್ಲ.
ಬ್ರೇಕಪ್ ಬ್ರೇಕಪ್ ಮಾಡ್ತದ ದೆವ್ವ, ಬ್ರೇಕಪ್.
ಹೆಂಗ್ ಹೆಂಗ?
ಕೇಳ, ನಂಗೆ ಇದ್ರ ಅವತಾರ ನೋಡ್ಕೊಂಡು ನಂಗೆ ಸ್ವಲ್ಪ ಹುಚ್ಚಿ ಬಂದಂಗೆ ಆಯ್ತು ಮಾರ್ರೆ.
ಸೊಂಟೆಲ್ಲ ಹಿಡ್ಕೊಂಡಿಲ್ಲ ಮಾರಾಯ.
ಯಾವ ತರ ಬಂದ ನಂಗೆ ದೆವ್ವ ಬಂದಂಗೆ.
ಈಗ ಒಂದು ಕೆಲಸ ಮಾಡ್ರಲ್ಲ, ಹೆಂಗಾರ ಮಾಡಿ ಒಟ್ಟಲ್ಲಿ ವ್ಯಾಪಾರ ಕೊಡ್ತೀರ ಮತ್ತಿಲ್ಲ ನನ್ನ ಹತ್ರನ ಮೀನು ತಗೊಂಬೇಕು, ಹೆಂಗ ಮಾಡ್ಕೊಡ್ರಲ್ಲ.
ಅದೇ ಮಾಡೈತಲ್ಲ, ಲಿಂಬು ಎಲ್ಲ ಹೊಡೆದಾಯ್ತು.
ಮಾಡಾಯ್ತು, ಹೊಡೆದ ತಕಸಂಗ ಹೊಡೆದಾಯ್ತ, ಮತ್ತೆ
ಹೋಯ್ತಲ್ಲ, ಮತ್ತ್ಯಾಕ?
ಮ-
ಯಾಕೆ ತಡ ಹಾಗಾದ್ರೆ?
ಜಂಗಲ್ ಜಿಮ್.
ಆ, ಎಬ್ಬಸ.
ಒಂದು.
ಹಂಗಾರೆ ನಾ ಬರ್ತೆ.
ಏ, ನೀ ಬರ್ಬೇಡ, ನೀ ಇಲ್ಲ ಹೋಗ್ತಲೆ.
ಏ ಗೊತ್ತಿರು ನನ್ ಲುಂಗಿ ಬಿಚ್ಚುತ್ತಿರು.
ಚಲೋ ಮಾಡ.
ಚಾಲು ಮಾಡ.
ಯಾರೇ ಮಾಡುದು?